ಯುವವಾಹಿನಿ ಮಾಣಿ ಘಟಕ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಕಾರ್ಯಕಾರಿ ಸಮಿತಿಯ ಪದಗ್ರಹಣ ಸಮಾರಂಭ ಎರಡು ಸಾವಿರದ ಇಪ್ಪತ್ತೈದು, ಸಾಧಕರಿಗೆ ಸನ್ಮಾನ, ಮಾಣಿಕ್ಯ ಸಂಚಿಕೆ ಬಿಡುಗಡೆ ಹಾಗೂ ವಿದ್ಯಾನಿಧಿ ವಿತರಣಾ ಕಾರ್ಯಕ್ರಮ ಮಾರ್ಚ್ ಹತ್ತರ ಸೋಮವಾರದಂದು ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಇದರ ನೂತನ ನಿವೇಶನ ಮಾಣಿಯಲ್ಲಿ ನೆರವೇರಿತು. ಇನ್ನು ಉದ್ಘಾಟನೆಯನ್ನ ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಮಾಣಿ ಇದರ ಅಧ್ಯಕ್ಷರಾಗಿರುವಂತಹ ಸುರೇಶ್ ಸೂರ್ಯ ನೆರವೇರಿಸಿದ್ರು. ಇನ್ನು ಅಧ್ಯಕ್ಷತೆಯನ್ನ ಯುವವಾಹಿನಿ ಮಾಣಿ ಘಟಕ ಇದರ ಅಧ್ಯಕ್ಷರಾಗಿರುವ ಶ್ರೀ ನಾಗೇಶ್ ಪೂಜಾರಿ ಕೊಂಕಣ ಪದವು, ಹಾಗೇನೆ ಪ್ರತಿಜ್ಞಾ ನಿಧಿ ಬೋಧನೆಯನ್ನ ಯುವವಾಹಿನಿ ಕೇಂದ್ರ ಸಮಿತಿ ಮಂಗಳೂರು ಇದರ ಅಧ್ಯಕ್ಷರಾಗಿರುವ ಶ್ರೀ ಲೋಕೇಶ್ ಕೋಟ್ಯಾನ, ಸಾಧಕರಿಗೆ ಸನ್ಮಾನ ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರ ಕುದ್ರೋಳಿ ಇದರ ಕೋಶಾಧಿಕಾರಿ ಶ್ರೀ ಪದ್ಮರಾಜ ಆರ್ ಪೂಜಾರಿ ನೆರವೇರಿಸಿದ್ರು. ಹಾಗೆಯೇ ಮಾಣಿಕ್ಯ ಸಂಚಿಕೆ ಬಿಡುಗಡೆಯನ್ನ ವಕೀಲರಾಗಿರುವಂತಹ ಶ್ರೀ ರಂಜಿತ್ ಮೈರಾ, ಹಾಗೆಯೇ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಬಂಟ್ವಾಳ ಇದರ ಶ್ರೀ ತಾರನಾಥ್ ಸಾಲಿಯನ್ ಪಿ, ಹಾಗೆಯೇ ಉದ್ಯಮಿಗಳಾಗಿರುವಂತಹ ಶ್ರೀ ಶಿವಕುಮಾರ್ ಜೋಗಿಬೆಟ್ಟು, ಕಂಪನಿಯು ನೆಮ್ಮದಿ ವೆಲ್ಸೆನ್ ಸೆಂಟರ್ ಪುತ್ತೂರು ಇದರ ಮಾಲಕರಾಗಿರುವಂತಹ ಶ್ರೀ ಕೆ ಪ್ರಭಾಕರ ಸಾಲಿಯಾನ್ ಉಪಸ್ಥಿತಿಯ ಮೂಲಕ ನೆರವೇರಿತು.
ಘಟಕ ಬಂಟ್ವಾಳ ತಾಲೂಕು ಪೆರ್ನೆ ಬಿಳಿಯೂರು ಗ್ರಾಮದ ಬೊಟ್ಟು ಶೇಖರ ಪೂಜಾರಿ ಅವರ ಧರ್ಮಪತ್ನಿ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು Saint Joachim higher primary school Neerumarga, ಪ್ರೌಢ ಶಿಕ್ಷಣವನ್ನು ಅಮೃತ್ ಲಾಲ್ಜಿ ಹೈಸ್ಕೂಲ್ ನೀರುಮಾರ್ಗ, ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಸೈಂಟ್ ಥಾಮಸ್ ಕಾಲೇಜ್ ಬಜ್ಪೆಯಲ್ಲಿ ಮುಗಿಸಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುತ್ತಾರೆ.
ಬಿಳಿಯೂರು ಚೇತನ್ ಮಲ್ಲಡ್ಕ.
ಚೇತನ್ ಮಲ್ಲಡ್ಕ ಬಿಳಿಯೂರು ಗ್ರಾಮದ ಪ್ರಭಾಕರ್ ಮತ್ತು ಪುಷ್ಪ ದಂಪತಿಗಳ ಪುತ್ರ. ಮಲ್ಲಡ್ಕ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಪ್ರಸ್ತುತ ಬಿಳಿಯೂರಿನಲ್ಲಿ ದಿನಸಿ ಅಂಗಡಿಯನ್ನು ಹೊಂದಿರುತ್ತಾರೆ.
ಬಾಲಕೃಷ್ಣ ದೇಲಬೆಟ್ಟು.
ಹೆಸರಿನವಳಾದ ನಾನು ಯುವವಾಹಿನಿಯ ತತ್ವಧ್ಯೇಯಗಳನ್ನು ಸ್ವ ಇಚ್ಛೆಯಿಂದ ಒಪ್ಪಿಕೊಂಡಿದ್ದೇನೆ. ಈ ಸಂಘಟನೆಯ ಅಡಿಯಲ್ಲಿ ಪೂಜ್ಯ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಂದೇಶಗಳನ್ನು ತಪ್ಪದೆ ಪಾಲಿಸಿ ಜಾತೀಯತೆಯನ್ನು ವಿಶ್ವ ಬಾಂಧವ್ಯವನ್ನಾಗಿಯೂ ಮಾತ್ಸರ್ಯವನ್ನು ಪ್ರೀತಿಯನ್ನಾಗಿಯೂ ಸ್ವಾರ್ಥವನ್ನು ತ್ಯಾಗವನ್ನಾಗಿಯೂ ನಿರ್ದಯತೆಯನ್ನು ಅನುಕಂಪವನ್ನಾಗಿಯೂ ಭ್ರಷ್ಟಾಚಾರವನ್ನು ಪ್ರಾಮಾಣಿಕತೆಯನ್ನಾಗಿಯೂ ದುರಾಚಾರವನ್ನು ಸದಾಚಾರವನ್ನಾಗಿಯೂ ಪರಿವರ್ತಿಸಲು ಸತತವಾಗಿ ಪ್ರಯತ್ನಿಸುತ್ತೇನೆ ಎಂದು ಈ ಮೂಲಕ ಪಣತೊಡುತ್ತೇನೆ. ಹಾಗೂ ಯುವವಾಹಿನಿಯ ನಿಯಮ ನಿಬಂಧನೆಗಳಿಗೆ ಬದ್ಧನಾಗಿರುತ್ತೇನೆ. ನನಗೆ ವಹಿಸಿಕೊಟ್ಟ ಜವಾಬ್ದಾರಿಯನ್ನು ನಿರ್ವಂಚನೆಯಿಂದ ನಿರ್ವಹಿಸುತ್ತೇನೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತೇನೆ.
ಎರಡು ಸಾವಿರದ ಇಪ್ಪತ್ತೈದು ಸಾಲದ ನಿಯೋಜಿತ ಅಧ್ಯಕ್ಷರಾದ ಶ್ರೀ ಶಿವರಾಜ್ ಪಿ ಆರ್ ಆಯ್ಕೆ ಆತಿರ ಅರೇನೆ ಯಾನೆ ಈ ಪೊರ್ತುಡು ಕೇಂದ್ರ ಸಮಿತಿದ ಪರವಾದ ಅಭಿನಂದನೆ ಮಲ್ತೊಂದುಲ್ಲೆ. ಅಂಚನೆ ಒಂಜಿ ವರ್ಷಡ್ ಹಲವು ಕಾರ್ಯಕ್ರಮವನ್ನು ಪಾಡೊಂದು ಸಮಾಜಮುಖಿ ಕಾರ್ಯಕ್ರಮವನ್ನು ಪಾಡೊಂದು ಅಧ್ಯಕ್ಷರಾದ ಸಮರ್ಥವಾದ ಒಂಜಿ ವರ್ಷ ಅಧ್ಯಕ್ಷತೆ ವಹಿಸುವಂದಿನ ಅಂಚಿನ ಶ್ರೀ ನಾಗೇಶ್ ಪೂಜಾರಿ ಕೊಂಕಣ ಪದವು ಮೆರೇನ್ಲಯಾನ್ ಈ ಪೊರ್ತುಡು ಕೇಂದ್ರ ಸಮಿತಿದ ಪರವಾದಿ ಅರೆಗೆ ಶುಭಾಶಯ ಮಲ್ತೊಂದುಲ್ಲೆ. ಅಂಚನೆ ಒಂಜಿ ಸಮರ್ಥವಾಯಿನ ತಂಡನೆ ಯುವವಾಹಿನಿ ರಿಜಿಸ್ಟರ್ ಮಾಣಿ ಘಟಕಗೆ ರವಿಚಂದ್ರ ಬಾಬನ್ಕಟ್ಟೆ ಸಂಚಾಲಕರ ಚುನಾವಣಾಧಿಕಾರಿಯಾದ ನಿಕಟಪೂರ್ವ ಅಧ್ಯಕ್ಷರು ಅರ್ನ ಜವಾಬ್ದಾರಿನ ಪೊರ್ಲ ರೀತಿಡು ಮಲ್ತದೇರಿ ಅರೆಗ್ಲ ಕೇಂದ್ರ ಸಮಿತಿದ ಪರವಾದ ಯಾನೆ ಅಭಿನಂದನೆ ಮಲ್ತೊಂದುಲ್ಲೆ. ಅವಕಾಶಕ್ಕೆ ಧನ್ಯವಾದ.
ಯುವವಾಹಿನಿ ರಿಜಿಸ್ಟ್ರೇಟ್ ಮಾಣಿ ಘಟಕ ಒಂಜಿ ವರ್ಷ ನಡೆತು ಬತ್ತಿನ ತಾದಿ ಅಚ್ಚರದ ಒರುಟು ಲೋಕಾರ್ಪಣೆ ಆವನುಂಡು. ಮಂತಿ ಕಜ್ಜಲು ಪಾಡಿ ಪಜ್ಜಲು ಅವೇತ ಉಂಡು. ಲೋಕಮುಖಗ್ ಆ ಸಾಧನದ ಪಜ್ಜಲು ಗುರ್ತಾರ್ಥ ಆವಡು ಪನ್ಪಿನ ನೆಲೆಟ್ಟು ಇಡೀ ಮಾಣಿಕ್ಯ ಸಂಚಿಕೆ ಬಿಡುಗಡೆ ಅವನುಂಡು. ರಂಗಭೂಮಿ ಕ್ಷೇತ್ರಡು ಶ್ರೀಯುತ ಚೇತನ್ ರೈ ಮಾಣಿ ರಂಗಭೂಮಿ ಕಲಾವಿದರು ತುಳು ಬೊಕ್ಕ ಕನ್ನಡ ಚಲನಚಿತ್ರ ನಟರು ಮೆರೆಗು ಮಾನದಿಗೆ ಸಂದವನಂಚಿನ ಪೊರ್ತು. ನನಲಾತ್ ಕಲಾ ಸೇವೆಯನ್ನು ಮನುಪುನಂಚಿನ ಯೋಗ ಭಾಗ್ಯನು ಅಪ್ಪೆ ಶಾರದೆ ಬ್ರಹ್ಮಶ್ರೀ ನಾರಾಯಣ ಗುರುಕುಲು ತುಳುನಾಡ ಮಾತ ದೈವ ದೇವೆರು ಅನುಬಲತ ನೆಲೆಟು ಇರೆಗು ಒದಗಾವಡು. ರಂಗಭೂಮಿಡು ನಮ್ಮ ಪುದರನು ನಮ್ಮ ಊರುದ ಪುದರನು ರಾಜ್ಯ ರಾಷ್ಟ್ರ ಮಟ್ಟದ ಕೊನೈನಂಚಿನ ನಮ್ಮ ಊರುದ ಕಲಾವಿದರು ತುಳು ಬೊಕ್ಕ ಕನ್ನಡ ಚಲನಚಿತ್ರ ಕ್ಷೇತ್ರಡ್ಲ ಪುದರು ಪುಗಾರ್ತೆನ ಮಿನ್ಕಾಯಿನಂಚಿನ ಚೇತನ್ ರೈ ಮಾಣಿ ಇರೆಗ್ ಯುವವಾಹಿನಿ ರಿಜಿಸ್ಟ್ರೇಟ್ ಮಾಣಿ ಘಟಕದ ಪರವಾದ ಮಲ್ಲ ಕಲಾವಿದಗ ಸಂದಾಯ ಮನ್ಪನ ದೇಜಪ್ಪ ಪಂಡಿತರು ಇರೆಗ್ ನನಲಾತ್ ವೈದ್ಯಕೀಯ ಕ್ಷೇತ್ರಡ್ ನಾಟಿ ವೈದ್ಯ ಕ್ಷೇತ್ರಡ್ ಸೇವೆ ಮನ್ಪನಂಚಿನ ಯೋಗ ಭಾಗ್ಯನ ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಅನುಬಲತ ನೆರಳು ಒದಗಾದು ಕೊರಡು. ಅಂಚನೆ ವೈದ್ಯ ಶೈಕ್ಷಣಿಕ ಕ್ಷೇತ್ರ ಶ್ರೀಮತಿ ಕೋಮಲಾಂಗಿ ಟೀಚರ್ ಕಪ್ಪು ಪಲವೆಡು ಬೊಲ್ದು ಅಚ್ಚರಡು ಅವೇತೋ ಜೋಕ್ಲಿನ ಬದುಕುಗು ಬೊಲ್ಪುನು ಬೊಲ್ ನನ್ನ ದುಂಬುಗು ದೇಶ ಸೇವೆದ ಮರ್ಗಿಲಿಡು ನನ್ನ ಲಾತ್ ದೇಶ ಸೇವೆನು ಮನ್ಪುನಂಚಿನ ಯೋಗ ಭಾಗ್ಯನು ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಈರು ನಂಬಿನಂಚಿನ ತುಳುನಾಡದ ದೈವ ದೇವರಿ ಇರೆಗ್ ಅನುಬಲ ತನ್ನೆಲೆಟ್ ಇನ್ನ ತರೆಕು ಒದಗಾದ ಬರಡು ಪನ್ಪಿನಂಚಿನ ಅರಿಕೆ ಇಂಕ್ಲು ನಾವು. ಅಂಚನೆ ನನ್ನ ದುಂಬುಗು ಸಾಮಾಜಿಕ ಕ್ಷೇತ್ರ ನಾವು ಭಾರತ್ ಯುವಕ ಸಂಘ ರಿಜಿಸ್ಟರ್ಡ್ ಅನಂತಾಡಿ ಪತ್ತಪ್ಪೆ ಜೋಕ್ಲಿನ ಒತ್ತಟ್ಟು ಮಂತೊಂದು ಸಾಮಾಜಿಕವಾದ ಎಂಕ್ಲು ದಲಾಂಡ್ಲ ಕೈ ಕಾಣಿಕೆ ಕೊರಡು ಪನ್ಪಿನ ಅಂಗದಿ ಒಂದು ಕಡು ಪನ್ಪಿನಂಚಿನ ಉಡಲ್ ದಾಸೆ ಎಂಕ್ಲಿನವು. ನನಲಾತ್ ದೈವ ಸೇವೆ ನಿಚ್ಚಲ ನಿರಂತರ ಇರ್ನ ಕೈರ್ದ ಆವಡು ತುಳುನಾಡದ ಸತ್ಯಲು ಈರು ನಂಬಿಂಚಿ ಮಾತ ದೈವ ದೇವರು ಇರೆಗು ನನಲಾತ್ ಆಯುರಾರೋಗ್ಯ ಭಾಗ್ಯ ಸಕಲ ಸಂಪತ್ತನ್ನು ಒದಗಾವಡು ಪಂಡದು ಬಿನ್ನಾಪ್ ಮಂತುಂದುಲ್ಲ ಬ್ರಹ್ಮಶ್ರೀ ನಾರಾಯಣ ಗುರುವರಿಯರು.
ಈ ಎಡ್ಡೆ ಹಾಲ್ ಐಕ್ ಶಿಲಾನ್ಯಾಸ ಮಲ್ದೇರೆ ಐತ ಒಟ್ಟಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರ ಸಂಸ್ಥೆ ಐನಂಚಿನ ಎನ್ನ ಮಾಣಿದ ಯುವ ವಾಹಿನಿದ ಜವನೆರ್ನ ಪದಗ್ರಹಣ ಸಮಾರಂಭ ಬಾರಿ ಪೊರ್ಲುಡು ಈ ಕಾರ್ಯಕ್ರಮ ಮೂಡುದು ಬತ್ತಂಡೆ. ಕರಿ ವರ್ಷದ ನಾಗೇಶ್ ನಕಲ್ನ ನೇತೃತ್ವದ ಯುವವಾಹಿನಿ ಮಲ್ತನಂಚಿನ ಆ ಕೆಲಸಲ ವಿಡಿಯೋಲೇನೆ ನಮ್ಮ ತುಯ್ಯ ಐನ್ ನಮ್ಮ ಕೇಂಡ ಸ್ವರ ಅಕಲ್ ಮಲ್ತನಂಚಿನ ಕೆಲಸ ಅವು ಅದ್ಭುತವಾದ ಮೂಡುದು ಬೈದಂಡೆ. ಯುವವಾಹಿನಿದ ಬೇತೆ ಬೇತೆ ಕೂಟದ ಫ್ರೆಂಡ್ಸ್ ಎನ್ನ ಉಲ್ಲೇರು ಅಕ್ಕಲೆ ಅವು ಸಸಿತ್ತಲ್ದ ನಿಕ್ಲ ನರೇಶ್ ಆದುಪ್ಪು ಅತಂಡ ಬೇತೆ ಮಸ್ತ್ ಜನ ಎನ್ನ ಫ್ರೆಂಡ್ಸ್ ನಕ್ಲು ಉಲ್ಲೇರು. ಅಕ್ಲಿ ಏಪಲ ಪನ್ಪೇರು ಸಾಂಸ್ಕೃತಿಕ ಕಾರ್ಯಕ್ರಮ ಬಂದಾಗ
ಶಾಲೆಯಲ್ಲಿ ಕರ್ತವ್ಯ ಕರ್ತವ್ಯ ನಿರ್ವಹಿಸ್ತಾ ಇದ್ದಾಗ ನಮಗೆ ನಲಿಕಲಿ ತರಗತಿಗೆ ಎರಡು ರೌಂಡ್ ಟೇಬಲಿನ ಕೊರತೆ ಉಂಟಾಯಿತು. ಆಗ ಇನ್ನು ಏನು ಮಾಡೋದು ಅಂತ ನಾವು ನಮ್ಮ ಶಾಲೆಯಲ್ಲಿ ನಾವು ಅಧ್ಯಾಪಕರು ವೃಂದದವರು ಅದರ ಬಗ್ಗೆ ಮಾತಾಡಿದಾಗ ನಮ್ಮ ಈ ಯುವವಾಹಿನಿ ಘಟಕದ ಬಹುಶಃ ಸದಸ್ಯರಾದಂಥ ರತಿ ಹಾಗೂ ನಮ್ಮ ಶಾಲೆಯ ಜಯಲಕ್ಷ್ಮಿ ಟೀಚರ್ ಅವರು ಅದನ್ನು ಮಾತಾಡಿದಾಗ ನಾವು ಯುವವಾಹಿನಿಯ ಮೂಲಕ ಕೇಳಿಕೊಳ್ಳುವ ಅಂತ ರತಿ ಅವರು ನಮ್ಮ ಹತ್ರ ಕೇ ನನ್ನ ಹತ್ರ ಹೇಳಿದರು. ಅದೇ ರೀತಿ ನಾಗೇಶ್ ಕರ್ಕೇರವರ ಹತ್ರ ಕೇಳಿದಾಗ ಅವರು ಸಂತೋಷದಿಂದ ಒಪ್ಪಿಕೊಂಡು ನಮ್ಮ ಶಾಲೆಗೆ ಅದನ್ನು ಒದಗಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಎಲ್ಲ ಶೇರಾ ಶಾಲೆಯ ಜನತೆಯ ಪರವಾಗಿ ಯುವವಾಹಿನಿ ಮಾಣಿ ಘಟಕಕ್ಕೆ ಮೊತ್ತ ಮೊದಲಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಾನು ಅಕ್ಟೋಬರ ಮೂವತ್ತಕ್ಕೆ ಶಾಲೆಯಿಂದ ನಿವೃತ್ತಗೊಂಡಿದ್ದೆ. ಅದೇ ಸಮಯದಲ್ಲಿ ನವೆಂಬರ್ ನವೆಂಬರ್ ತಿಂಗಳ
ಅಧ್ಯಕ್ಷ ಲೋಕೇಶ್ ರೆಡ್ಡಿ ಅನ್ನೋ ವಿಚಾರಗಳನ್ನು ಪಾತಿರಿಯ ಖಂಡಿತವಾದ್ಲ ಒಂಜಿ ಎಡ್ಡೆ ಯುವಕ್ಕೆ ಈ ಸರ್ತಿ ಕೇಂದ್ರ ಸಮಿತಿದ ಅಧ್ಯಕ್ಷರಾದಲ್ಲೇರು ಎಡ್ಡೆ ರೀತಿದ ಆರ್ ಕೊನಪೆರು ಪನ್ಪುನಂಚಿನ ಧೈರ್ಯ ಎಂಕೊಂಡು ಅಂಚಾದುಪ್ಪುನಗ ನಮ್ಮ ನೆಕ್ಕ ಆಯ್ನಾತ್ ಪ್ರೋತ್ಸಾಹ ಕೊರಡು. ಇನಿ ನಮ್ಮ ಬೇತೆ ಬೇತೆ ಧಾರ್ಮಿಕ ರಂಗೋಡು ಅಥವಾ ಧಾರ್ಮಿಕ ರಂಗೋಡು ಬೇಲೆ ಮಲ್ಪರೆ ಬೇತೆ ಬೇತೆ ನಮ್ಮ ಸಂಘ ಸಂಸ್ಥೆಲು ಉಲ್ಲಾವೆನ ಮಲ್ತೊಂದು ಬರ್ಪ. ನಮ್ಮ ಪ್ರಥಮ ಪ್ರಾಶಸ್ತ್ಯ ವಿದ್ಯೆ ಉದ್ಯೋಗ ಸಂಪರ್ಕ ಗುಂದು ಕೊರ್ಪುನ ನಮ್ಮ ಸಮಾಜಡುಪ್ಪುನ ಜೋಕ್ಲೆಗ್ ಏರೆಗ್ ವಿದ್ಯೆ ಕಲ್ಪರೆ ಅನಾನುಕೂಲ ಉಂಡು ಅಗ್ಲೆಗ್ ಸಹಾಯ ಮಲ್ಪುನೆಕ್ ನಮ್ಮ ಪ್ರೋತ್ಸಾಹ ಕೊರ್ಪುನಂಚಿನ ಬೇಲೆಲು ನಮ್ಮಡ ಆವೋಡು. ಅಂಚನೆ ಉದ್ಯೋಗ ಉದ್ಯೋಗ ಬಂಡ ಯಾನೆ ವಿದ್ ಇನಿ ಯುವ ವಾಹಿನಿಡು ಉಲ್ಲ ಎಂಕ್ ಉದ್ಯೋಗ ತಿಕ್ಕಂಡ ಮಾತ್ರ ಯಾವುಜಿ ನನ್ನ ನಾಲು ಜನಕ್ಕೆ ಉದ್ಯೋಗ ಕೊರ್ಪುನಂಚಿನ ಅಂಚಿನ ಕಾರ್ಯಕ್ರಮಲೇನು ನಮ್ಮ ಆಯೋಜನೆ ಮಲ್ತ ನೋಡು ಪನ್ಪುನಂಚಿನ ಇಂಚಿನ ಬೆಲೆ ನಮ್ಮಡ್ದು ಆವೋಡು. ಸಂಪರ್ಕ ಖಂಡಿತವಲ್ಲ ನಮ್ಮ ಮಲ್ತೊಂದುಲ್ಲ ಎಡ್ಡೆಡ್ಡೆ ಬೆಲೆಲು ಆವೊಂದುಂಡು. ನೆಕ್ ನಮ್ಮ ಒಂತೆ ಹೆಚ್ಚಿನ ಪ್ರಾಶಸ್ತ್ಯ ಕೊರ್ಕ ಅಂದ್ ಪನ್ಪುನ ಒಂಜಿ ಕಿವಿ ಮಾತನು ಯಾನು ಒಂದೇ ವೇದಿಕೆಡು ಪಂಡ್ರೆ ಬಯಸೊಂದುಲ್ಲ. ಇನಿ ನನ್ನ ದುಂಬುದ ಅಧ್ಯಕ್ಷರಾದ ನಿಯೋಜನೆಗೊಂಡಿನ ಖಂಡಿತವಾದ್ಲ ಎನ್ನ ಬಾರಿ ಪ್ರೀತಿ ಪಾತ್ರ ಗೊಂಜಿ ಪ ಮಾತೆಲ್ಲ ಪ್ರೀತಿ ಪಾತ್ರ ಪಾತ್ರ ಪಾತ್ರಾತ್ಮಗುಲೆ ಅಂಡ ವಿಶೇಷವಾದ ಶಿವರಾಜ್ ಭಾರಿ ವರ್ಷದಿಂಚಿ ಎನ್ನ ಪ್ರೀತಿ ಪಾತ್ರ ಪಾತ್ರಾತ್ಮರ ಖಂಡಿತವಾದ್ಲ ಎಡ್ಡೆ ಭರವಸೆ ಉಂಡು. ನನ್ನೊಂಜಿ ಎಡ್ಡೆ ಪ್ರತಿಭಾವಂತ ವ್ಯಕ್ತಿತ್ವದ ನಮ್ಮ ದೀಪಕ್ ಪೆರಾಜೆ ವಕೀಲ
ಗೊತ್ತ ಅಂತ್ಯ ಅಂದ್ ಮನ್ಪೇರ್ದೇನೆ ಈ ಕಲಿಯುಗದ ಅಂತ್ಯದ ಆತನ ಪೂರ ಜವಣಿಯರಿಗೆ ಮಾತಾ ಆ ದೇವರೇ ಪ್ರೇರಣೆ ಆದಂಚ ಜವಣಿಯರು ರೂಪೋಡು ಬೈದಿನಿ ಆದಿಪ್ಪೋಡು ದೇಪಂಡ ಸಮಾಜೋಡೊಂಜಿ ತಿದ್ದುವಾಡಿ ಮಲ್ತೊಲ್ಲೆ ಸಮಾಜೋಡೊಂಜಿ ಭಕ್ತರನ್ನು ಮಾತ್ರ ಸಮಾಜೋಡು ದೂವಲ್ಲೆ ಒಂಜಿ ಲೆಕ್ಕ ಸಮಾಜೋಡು ದುಂಬುಗ ಪುಣ್ಯ ಎಡ್ಡೆ ಬೇಲೆ ಮಲ್ತ ಬಲೆ ನೆತ್ತ ಉದಾಹರಣೆಗೆ ಎಂಕ್ ತೂಪುನಡ ಇನಿದ ಕಾಲದ ಈ ಜವಣಿಯರು ಕೇವಲ ಇನ್ನು ಸಂಘ ಸಂಸ್ಥೆ ಮಾತ್ರ ಅತ್ತು ನಮ್ಮ ಮಾತಿರಲ್ಲ ದೈವ ಆರಾಧಕರು ಯಾನೊಂಜಿ ದೈವದ ಚಾಕರಿ ಮಲ್ಪಣೆ ಅದು ಮನ್ಪುಣಿ ಯಾನ ಮಸ್ತ್ ಕೊಟ್ಟೆ ದೈವ ಆರಾಧನೆ ಬೋಪೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಉಭಯ ಜಿಲ್ಲೆಡ್ಲ ದಕ್ಷಿಣ ಮಸ್ತ್ ದೈವ ದೈವ ದೈವದ ಚಾಕರಿ ಬೋಪಣೆ ಪ್ರತಿ ಕುಟುಂಬದಲ್ಲೆಲ್ಲ ತೂನಾಗಲ ಕುಟುಂಬದ ಧರ್ಮ ಚಾವಡಿ ಅವಡ್ದಾಂಡ ಕುಟುಂಬದ ರಾಶಿ ಸೇರೋಡ್ದಾಂಡ ಕುಟುಂಬದ ಅಲ್ಪ ಜೀರ್ಣೋದ್ಧಾರ ಅವಡ್ದಾಂಡ ಕುಟುಂಬದ ನಾಗಬನ ಜೀರ್ಣೋದ್ಧಾರ ಅಂದಾಗ ಮಾತ ಏರ ಕಾರಣ ಮಂಡ ಈತದ ಯುವಕಿಯರೇ ಕಾರಣ. ಪಂಡ ಯುವಕಿಯರ ನಕಲಿ ಮಾತ ಒಂಜಿನ ಮಂಡದ ಬದಲಾವಣದ ಮನಸ್ಸಾತಲು ಪ್ರಶ್ನೆದಾರ ಬಂಡೇರಿ ಅತನ ಬುಕ್ಕೋರಿ ಪಂಡೇರು ಫಸ್ಟ್ನೇ ಹತ್ತು ಯುವಕರಿಗೆ ಮನಸ್ಸಾತದ ಇಂಚ ಮಲ್ಪೊಡು ದುಮ್ಮೊಂಜಿ ಕಾಲೋಡು ಅಂಚತ್ತಲ್ಲ ದುಮ್ಮೊಂಜಿ ಕಾಲೋಡು
ಎಲ್ಲ ಮುಂದೆ ಇದ್ದಾರೆ. ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ನನಗೂ ಮಾಣಿಗೂ ಭಾಳಷ್ಟು ಹಿಂದಿನ ಸಂಬಂಧ. ನಾನು ಭಾಳಷ್ಟು ನಾಟಕಗಳನ್ನು ಮಾಣಿಯಲ್ಲಿ ಮಾಡಿದ್ದೇನೆ. ಆನಂತರ ನೇರಳಕಟ್ಟೆ ಶಾಲೆ ಶಾಲೆಯಲ್ಲಿ ಪ್ರತಿ ಸಂದರ್ಭ ಭಾಳಷ್ಟು ವರ್ಷ ಕಾರ್ಯಕ್ರಮಗಳನ್ನು ಮಾಡಿದ್ದೇನೆ. ಆ ನಂತರ ಇತ್ತೀಚೆಗೆ ನನಗೆ ಮದುವೆಯದ್ದು ಕಾಪಿಕಾಡು ಮಾಣಿಯಿಂದ, ಅದು ಒಂದು ಸಂಬಂಧ ಉಂಟು. ಎಲ್ಲ ಸಂಬಂಧಗಳ ಮಧ್ಯೆ ಇವತ್ತು ನಮ್ಮ ಮೊದಲಿನ ಅಧ್ಯಕ್ಷರಾದಂತಹ ನಾಗೇಶ್ ಪೂಜಾರಿ ಅವರು ಭಾಳಷ್ಟು ಆತ್ಮೀಯರು. ನಾವು ಮಂಗಳೂರು ಹೋಗುವಾಗಲೂ ಒಟ್ಟಿಗೆ ಹೋಗ್ತಾ ಇದ್ದು, ಭಾಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೆವು. ಭಾಳಷ್ಟು ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡಬೇಕೆನ್ನುವ ನೆಲೆಯಲ್ಲಿ ಭಾಳಷ್ಟು ಪ್ರಯತ್ನ ಪಟ್ಟು ಯಶಸ್ವಿ ಆಗಿದ್ದಾರೆ.
ಪಂಡ ಅಂಚಿನ ಮಲ್ತನ ಎಂಕೊಂಚ ತೃಪ್ತಿ ದಿಕ್ಕು ಎನ್ನ ತೃಪ್ತಿದಾಯಕ ಕೆಲಸ ಯಾನ್ ಮಲ್ತನ ಮಾತ್ರ ಎಂಕವು ತೃಪ್ತಿ ಆಪಣೆ. ಬುಕ್ಕೋರಿನ ಜವಾಬ್ದಾರಿ ಬುಕ್ಕೋರಿ ಅಂಚ ಬಂಡೆ ಇಂಚ ಬಂಡೆ ಬಂಡೆ ಬುಕ್ಕೋರಿನ ಕೈಯಾಲಾದ ಯಾನ್ ಇನ್ನಿಲ್ಲ ಓಲ್ಲ ಎನ್ನ ಸ್ವಂತ ನಿರ್ಧಾರಣೆ ಯಾನ್ ನೆಟ್ಟು ಪೋಪಣೆ ತಂದೆ ಎಂಕ್ ಆಪಿನೇನು ಯಾನ್ ಮಲ್ತಂದು ಎಂಕ್ ಸಂಘಟನೆ ಮಲ್ತದಾತ್ ಗೊತ್ತಿಜ್ಜಿ. ಅಂಚ ಏನಾರ್ದು ಎರೆಗಲ ಬೇನೆ ಬೇಜಾರು ಆದಿತ್ತನ ಈ ಸಂದರ್ಭಡು ಕ್ಷಮೆಕೇನಂದು ನನ್ನ ದುಂಬು ನಮ್ಮ ಸಂಘದ ಒಂಜಿ ಬಾರಿ ಮಲ್ಲ ಕನ ಉಂಡು. ಆ ಕನಟ್ಟು ಕನನು ನಮ್ಮ ನನಸ್ ಮಲ್ಪೊಡು. ನಮ್ಮ ಯುವವಾಣಿದ ಮಾತಾ ದುಂಬುದ ನಮ್ಮ ದುಂಬುದ ತಂಡ ಬೊಕ್ಕ ನಮ್ಮ ನನ್ನ ಯಾನ ಮಾಜಿ ಆಯೆ ಮಾಜಿ ನಕಲ್ನ ಸಪೋರ್ಟು ನಮ್ಮ ಮಲ್ತೊಂದು ದೆತ್ತೊಂದು ಈ ಒಂಜಿ ಆಜಿ ತಿಂಗೊಳ್ಡು ಬ್ರಹ್ಮ
ಗುರುಕಾದು ನಮ್ಮ ಸಮಾಜದ ಸೇವೆ ಮನ್ಪೆರೆ ಗುರ್ಕಾರನ ಅಧಿಕಾರ ಕೊರ್ದು ಅವಕಾಶ ಕೊರ್ನ ಯುವವಾಹಿನಿ ಮಾಣಿ ಘಟಕದ ಚುನಾವಣಾಧಿಕಾರಿ ಆಯಿನ ರವಿಚಂದ್ರ ಬಾವನಕಟ್ಟೆ ಅಂಚನೆ ಚುನಾವಣೆ ಕಮಿಟಿಡ್ ಇತ್ತಿನಂಚಿನ ಮಾಜಿ ಅಧ್ಯಕ್ಷರಾಯಿನ ರಾಜೇಶ್ ಬಾಬನಕಟ್ಟೆ, ಹರೀಶ್ ಬಾಕಿಲ, ರಮೇಶ್ ಮುಜಾಲ, ಪ್ರಶಾಂತ್ ಅನಂತಾಡಿ, ಜಯಂತ್ ಬರಿಮಾರ್ ಅಂಚನೆ ನಾಗೇಶ್ ಅಣ್ಣಗ್ ಸೊಲ್ಮಲೆ ಸಂದೇತ ಮಂತೊಂದುಲ್ಲೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಯುವಶಕ್ತಿ ತುಂಬಿನ ಪೊರ್ಲುದ ಪದಾಧಿಕಾರಿ ಕಮಿಟಿ ನಮಕ್ ಕೊಡ್ತೇರು. ಪೂರೆಲ್ಲ ಒಟ್ಟು ಸೇರ್ಸಾದು ನಮ್ಮ ಕೈಡ್ದು ಏತು ಸಾಧ್ಯನೋ ಆತು ಪ್ರಯತ್ನ ಮಂತದು ಸಮಾಜದ ಹೇಳಿಗೆಗಾದು ಯುವವಾಹಿನಿ ಮಾಣಿ ಘಟಕದ ಪುದರ್ ನನಾತ್ ಪುಗರ್ತೇನು ಪಡೆಯರೆ ಪ್ರಯತ್ನ ಮನ್ಪುನ ಮನ್ಪ ಪನ್ಪುನ ಭರವಸೆನ ಕೊರೊಂದು ಎನ್ನ ಪಾತ್ರ ಉಂತ ಒಂದಿಲ್ಲ. ಧನ್ಯವಾದ.
ಯುವವಾಹಿನಿಗೆ ಸೆಕೆಂಡ್ ನಮ್ಮ ಮಾತ ಕ್ಷೇತ್ರ ಉಲ್ಲ ಮಾತ ಕ್ಷೇತ್ರದ ಕ್ಲೆಯನ್ನು ಗುರುತಿಸುವ ಮಾತೆರೆಲ್ಲ ಪ್ರೋತ್ಸಾಹಿಸುವ ಅಂಚೆನೆ ಸೇವೆ ಮಲ್ಪಡು ಸೇವಾ ಸೇವೆ ಮಲ್ತದೆ ನಮ್ಮ ಕಾರ್ಯರೂಪ ಕನ್ನಡು. ಅಧ್ಯಕ್ಷರಾಯನಕ್ಲೆಗ್ ಒಂಜೇ ವರ್ಷ ಅವಕಾಶ. ಅಧ್ಯಕ್ಷರು ಬತ್ತದೆ ದುಂಬುದ ಅಧ್ಯಕ್ಷರು ಏತ್ ಕಾರ್ಯಕ್ರಮ ಮಲ್ದೇರ ಐದು ಒಂಜಿ ಪಟ್ಟು ಕಾರ್ಯಕ್ರಮ ಯಾನ್ ಮಲ್ಪುವ ಪನ್ಪಿನ ಒಂಜಿ ಛಲ ಬೋರ್ಡು ಛಲ ಇಜ್ಜಿಂದಂಡ ದಾಲ ಮಲ್ಪೆರಾಪುಜಿ.